ಇದಾದ್ರೆ ಆ ವಿಷಯದ ಗಾಂಭೀರ್ಯತೆನೇ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಸಚಿವರು ಸ್ವಲ್ಪ ತಾಳ್ಮೆಯಿಂದ ಕೇಳ್ಕೊಂಡು ಉತ್ತರ ಕೊಡುವ ಕೊಡಿ.
ಮತ್ತೆ ಅದು ಮುಂದುವರಿಸಬೇಕು ಸುರೇಶ್ ಕುಮಾರ್ ಅವರು, ಇದನ್ನು ಮುಂದುವರಿಸಿಕೊಂಡು ಆರ್ಗ್ಯುಮೆಂಟ್ ಆಗಿ ಆಗಿ ತೀರ್ಮಾನದಂತ ಹೇಳಿ ಗೊತ್ತಲ್ಲ, ಜಡ್ಜ್ ಸರಿ ಇಲ್ಲ ಅಂತ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಒಂದೇ ಮಾತು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅಧ್ಯಕ್ಷರೇ, ಅರವಿಂದ್ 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 ಅರವಿಂದ್
ಒಳ್ಳೆ ರೀತಿಯಿಂದ ಎಲ್ಲರಿಗೂ ಬುದ್ಧಿವಾದ ಹೇಳಿದಿರಿ.
ಅಬ್ಬಾಯ್
ಅವರು ಬುದ್ಧಿವಾದ ತಿಳ್ಕೊಳ್ಳಿ. ಪ್ರಸಾದ್, ನಾ ಮಾತಾಡ್ತೀನಿ ಒಂದ್ ನಿಮಿಷ, ಒಂದ್ ನಿಮಿಷ ಪ್ರಸಾದ್.
ಪ್ರಸಾದ್ ಅಬ್ಬಾಯ್,
ಈಗ
ಪ್ರಸಾದ್ ಅವ್ರು ಮಾತಾಡಿ ಮುಗಿಸ್ಲಿ.
ಮಾನ್ಯ ಅಧ್ಯಕ್ಷರೇ,
ಇದು ಆಗುದಿಲ್ಲ, ಅದು ಶಿಕ್ಷೆ ಚರ್ಚೆ ಅಲ್ವಾ? ಅದು ಪರಸ್ಪರ ಚರ್ಚೆ ಮಾಡುವ ವಿಚಾರ ಅಲ್ಲ. ಅವ್ರವ್ರ ವಿಚಾರ ಹೇಳಿ ಸರ್ಕಾರ ಉತ್ತರ ಕೊಡ್ತದೆ. ನಿಮ್ಗೇನು ಮಾತಾಡಿ ನಿಂತು ಮತ್ತೆ ಮಾತಾಡಿ. ನೀವೇ ನೀವೇ ಇಡೀ ದಿವಸ ಚರ್ಚೆ ಮಾಡಿಕೊಂಡು ಅಸೆಂಬ್ಲಿ ನಡೆಸುವುದು ಹೇಗೆ?
ಸರ್ಕಾರದ ಉತ್ತರ ಕೊಟ್ಬಿಡ್ತದ, ನಡುವೆ ಅವ್ರು ಹೇಳಿದಕ್ಕೆ ಒಂದು ಕ್ಲಾರಿಫಿಕೇಶನ್ ಇಂಟರ್ವ್ಯೂನ್ ಆಗಾಕ ಕೊಡಲ್ಲ.
ನೀವು ಬೇಕಾದ್ರೆ ಮತ್ತೆ ಅವ್ರು ಮಾತಾಡ ನಂತರ ನೀವು ಮಾತಾಡಿ, ಅವ್ರ ಮಾತ ನಂತರ ನೀವು ಮಾತಾಡಿ.
ಎಲ್ಲ ಅವರ ಅಲ್ಲ, ಅವ್ರು ಬೇಕಾದಲ್ಲೆಲ್ಲ ಇಂಟರ್ವ್ಯೂನ್ ಆಗ್ತಾರ.
ಆಯ್ತು, ನೀವು ಮತ್ತೆ ಏನ್ ಬೇಕಾದ್ರೂ ಮಾತಾಡಿ.
ನಾನು ಆರ್ ಅಶೋಕ್ ತೆಗೆದಿದ್ದಕ್ಕೆ ಒಂದು ಇಂಟರ್ವ್ಯೂನ್ ಆಗ್ಬೇಕಂದ್ರೆ ಅವಕಾಶನೇ
ಅಸೆಂಬ್ಲಿ ಇರುವುದು ಅದಕ್ಕೆ ಬೇಕಾದಾಗೆ ಮಾತಾಡ್ಲಿಕ್ಕೆ. ನೀವು ಮಾತಾಡಿ ಈಗ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇದ್ದೆ, ಹಿಂದೆ ನಮ್ಮ ಸರ್ಕಾರದಲ್ಲಿ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದರು.
ಕೊಡ್ಲಿಲ್ಲ ನೀವು.
ಇಲ್ಲೇ ನಮ್ಮ ಅರಣ್ಯ ಸಚಿವರು ನಾ ಮಾತಾಡ್ಬೇಕಾದ್ರೆ ಎದ್ದು ಹುಯ್ಯಿ ಅಂತ ದೊಡ್ಡ ಬಾಯಿಲೆ ಮಾತಾಡಿದ್ರು. ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ಅದಾರ.
ಆಯ್ತು, ಅದಕ್ಕೆ ಮುಂದುವರಿಸಿ, ಇದರ ಬಗ್ಗೆ ಮಾತಾಡಿ.
ನಮ್ಮ ಅರಣ್ಯ ಸಚಿವರು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ಅದಾರ. ಅವರು ಈ ದೊಡ್ಡ ಬಾಯನ್ನ ತಮ್ಮ ಕ್ಯಾಬಿನೆಟ್ ದಲ್ಲಿ ಮಾಡಿದ್ರ ಲಿಂಗಾಯತರದ 100 ಕೋಟಿ ರೂಪಾಯಿ ತೆಗೆದು 25 ಕೋಟಿ ರೂಪಾಯಿ ಏನ್ ಕೊಟ್ಟಿದ್ರಲ್ಲ, ಅದಾಗ್ತಿದ್ದಿಲ್ಲ ಪರಿಸ್ಥಿತಿ.
ಈಗ ನೀವು ವಾಲ್ಮೀಕಿ ಹಗರಣ ಬಗ್ಗೆ ಕಂಟಿನ್ಯೂ ಮಾಡಿ.
ಅಲ್ಲಿ ಬಾಯಿ ಮುಚ್ಕೊಂಡಿದ್ರು ನಮ್ಮ ಪ್ರತಿನಿಧಿಯಾಗಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ ಇಲ್ಲ, ಅವ್ರು ಹೇಳಿದಾರೆ ಕೇಳಿ.
ಇಲ್ಲಿ ಬಾಯಿ ಮಾಡ್ತೀರಲ್ರಿ, ಕ್ಯಾಬಿನೆಟ್ ದಾಗ ಏನ್ ಮಾಡ್ತಿದ್ರಿ?
ನೀವು ಲಿಂಗಾಯತ ವೀರಶೈವ ಅಭಿವೃದ್ಧಿ ನಿಗಮ ಮಾಡಿದ್ರೆ 2021, 22ರಲ್ಲಿ ಕೇಳಿ 100 ಕೋಟಿ ರೂಪಾಯಿ ಘೋಷಣೆ
ಲಿಂಗಾಯತರ ಹೆಸರಲ್ಲಿ ಓಟ್ ತಗೊಂಡು 36 ಸೀಟ್ ತಗೊಂಡಿರಿ, 100 ಕೋಟಿ ಇದ್ದಿದ್ದು 25 ಕೋಟಿ ರೂಪಾಯಿ ತಗೊಂಡ್ಬಂದ್ರಲ್ಲಿ ಮಕ್ಕೊಂಡಿದ್ರಿ,
ಈಗ ನಿಮ್ಮ ನಿಮ್ಮ ಲಿಂಗಾಯತ ಚರ್ಚೆ ಹೊರಗಡೆ
ಮಾಡಿದ್ರು. ಮಾನ್ಯ
ಮಕ್ಕೊಂಡಿದ್ರಿ ನೀವು.
ಹೋಟೆಲ್ ಅಲ್ಲಿ ಕೂತ್ಕೊಂಡು ಮಾಡಿ, ಈಗ ಇಲ್ಲಿ ಯಾಕೆ
ಸಭಾಧ್ಯಕ್ಷರೇ, ಒಂದು
ಅಖಿಲ ಭಾರತ ವೀರಶೈವ ಮಹಾಸಭೆದು
ಚರ್ಚೆ ಮಾಡ್ತೀರಿ ನೀವು?
ವರ್ಷ 100 ಕೋಟಿ ರೂಪಾಯಿ ಇವರು ಘೋಷಣೆ ಮಾಡಿ ಒಂದು ನಯ ಪೈಸೆ ಬಿಡುಗಡೆ ಮಾಡಿಲ್ಲ.
ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ. ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಾಚಿಕೆ ಆಗ್ಬೇಕು ನಿಮ್ಗೆ,
ಬೆಲ್ಲ ನೀವು
ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಿಮ್ಗೆ ನಾಚಿಕೆ ಆಗ್ಬೇಕು.
ವಾಲ್ಮೀಕಿ ಹಗರಣ ಬಗ್ಗೆ ಚರ್ಚೆ ಮಾಡಿ ಇವ್ರೆ,
ಸುಮ್ಮ ಕೂತ್ಕೋರಿ,
100 ಕೋಟಿ ರೂಪಾಯಿ,
ಸುಮ್ಮ ಕೂತ್ಕೋರಿ.
ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡಿ ನೀವು.
100 ಕೋಟಿ ರೂಪಾಯಿ ನೀವು ಘೋಷಣೆ ಮಾಡಿ.
ಅದು ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ಕೇಳಿ ಮೊದಲು ಕೇಳಿ
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗುದು, ಅವ್ರು ಮಾತಾಡುದು, ನೀವು ಮತ್ತೆ ಮಾತಾಡಬಾರ್ದು ಅಂತ ಹೇಳುದು.
ಮಾತಾಡಕ ನಮಗೂ ಬರ್ತೈತಿ ಅಧ್ಯಕ್ಷರೇ, ಮಾತಾಡಕ್ ನಮಗೂ ಬರ್ತೈತಿ.
ಮಾನ್ಯ
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೀವು.
ನಾವು ಸುಮ್ಮಿರ್ತೇವೆ ಅಂತಂದ್ರೆ ಅದು ನಮ್
ಅರವಿಂದ್ ಅರವಿಂದ್
ಆಯ್ತು, ಸಬ್ಜೆಕ್ಟ್ ಬಗ್ಗೆ
ಸೌಜನ್ಯ.
ಅರವಿಂದ ಬೆಲ್ಲದವ್ರೆ,
ಮಾತಾಡಿ,
ನಾವು ಮಾತಾಡಕ್ ನಮಗೂ ಬರ್ತೈತಿ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರು
ಸುಮ್ಮ ಕೂತ್ಕೊಂಡ್ ಹೇಳ್ರಿ.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೀವು, ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಹೇಳಿದ್ದಾರೆ, ನಾನು ಕ್ಲಾರಿಫೈ ಮಾಡ್ತೀನಿ, ಕೇಳಿ ನೋಡಿ.
ಅಲ್ರಿ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ.
ಸನ್ಮಾನ್ಯ ಮಾನ್ಯ ಕೇಳಿ ದಿನೇಶ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ.
ಅದಾಗದೆ ಮತ್ತೆ ಮಾತಾಡಿ, ಸಬ್ಜೆಕ್ಟ್ ತಗೊಂಡು ಮಾತಾಡಿ.
ನಮ್ಮ ಸಮಾಜದ ಪ್ರತಿನಿಧಿಯಾಗಿ ಮಾತಾಡೋ ಜವಾಬ್ದಾರಿ ಇಲ್ಲ ಅವ್ರಿಗೆ.
ಇವತ್ತು ಇವ್ರಿಗೆ
ನೀವು ಸಬ್ಜೆಕ್ಟ್ ತಗೊಂಡು ಮಾತಾಡಿ, ಈಗ ಮಾತಾಡಾಗ್ತದ?
ನಮ್ಮ ಸಮಾಜದಕ್ಕೆ ಅನ್ಯಾಯ ಆಗಿದೆ.
ಸಮಾಜದ ಬಗ್ಗೆ, ಇವರಿಗೆ
ನೀವು ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡುದು ಬಿಟ್ಟು ಈ ಬಗ್ಗೆ
ಲಿಂಗಾಯತ ವೀರಶೈವ
ಸಮಾಜದ ಬಗ್ಗೆ ಯಾವುದೇ ಕಳಕಳಿ
ಚರ್ಚೆ ಮಾಡ್ತಿದ್ದು.
ಸಮಾಜಕ್ಕೆ congress ಸರ್ಕಾರದಿಂದ ದೊಡ್ಡ ಅನ್ಯಾಯ ಆಗಿದೆ.
ಇಲ್ಲ, ಯಾವುದೇ ಬಗ್ಗೆ ಇವರು ಸಂಪೂರ್ಣವಾಗಿ ಕೇಳಿ.
100 ಕೋಟಿ ರೂಪಾಯಿ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 100 ಕೋಟಿ ರೂಪಾಯಿ ಕೊಟ್ಟಿದ್ದು congress ಸರ್ಕಾರ 25 ಕೋಟಿಗೆ ಇಳಿಸಿದೆ.
ಮಾನ್ಯ ಸಭಾಧ್ಯಕ್ಷರೇ, ಇವರು ಕೇಳಿ, ಇವರು ಘೋಷಣೆ ಮಾಡಿದ್ದು, ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಂತ್ರಿಗಳು ಏನ್ ಮಾಡ್ತಿದಾರೆ? ಕ್ಯಾಬಿನೆಟ್ ದಲ್ಲಿ ಏನ್ ಮಾಡ್ತಿದ್ದಾರೆ ಮಂತ್ರಿಗಳು?
ಇವ್ರೇನ್ ನೀವೇನ್ ಮಾಡಿದ್ರೆ,
ಲಿಂಗಾಯತ ಸಮಾಜಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗಿದೆ, ಏನ್ ಮಾಡ್ತಿದ್ದಾರೆ ಇವರು? ಲಿಂಗಾಯತ ಸಮಾಜದ ಹೆಸರಲ್ಲಿ ಓಟ್ ತಗೊಂಡಾರ.
ಸಭಾಧ್ಯಕ್ಷರೇ, 21ರಲ್ಲಿ ಇವರು
ಲಿಂಗಾಯತ ಸಮಾಜ ಪ್ರತಿನಿಧಿ ಆಗಿದ್ದಾರೆ, ಏನ್ ಮಾಡ್ತಿದ್ದಾರೆ?
ಬೆಲ್ಲದವರೇ, ನಿಮ್ಮ ಸಬ್ಜೆಕ್ಟ್
21
ಮಕ್ಕೊಂಡಿದಾರ,
ಬಿಟ್ಟು ನೀವು ಹೋಗಿದ್ರೆ ಇದೇ ಪರಿಸ್ಥಿತಿ ಆಗುವಂತದ್ದು.
ಕೇಳಿ,
ಮಕ್ಕೊಂಡಿದಾರ.
20, 21ಕ್ಕೆ
ನಿಮ್ಮ ಸಬ್ಜೆಕ್ಟ್ ಬಿಟ್ಟು ಹೋದ್ರೆ ಇದೇ ಪರಿಸ್ಥಿತಿ
ಮಾನ್ಯ
ಮಾನ್ಯ
ಆಗುವುದು. ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ಅಧ್ಯಕ್ಷರೇ,
ನೀವು ವಾಲ್ಮೀಕಿ ಬಗ್ಗೆ ಮಾತಾಡ್ಬೇಕು, ಹಗರಣ ಬಗ್ಗೆ ಮಾತಾಡ್ಬೇಕು.
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ತಾ ಇದ್ದೇನೆ.
ಅದು ಬಿಟ್ಟು ಹೋದ್ರೆ ಇದೇ ಪರಿಸ್ಥಿತಿ ಆಗುವುದು.
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ತಾ ಇದ್ದೆ.
ಸಭಾಧ್ಯಕ್ಷರೇ, ಅವರ ಸರ್ಕಾರ ಕೇಳಿ
ವಾಲ್ಮೀಕಿ ನಿಗಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಈಗ ನಾ ಹೇಳ್ತಾ ಇದ್ದೇನೆ,
ನಿಮ್ಮ ಸಬ್ಜೆಕ್ಟ್ ಬಗ್ಗೆ ಮಾತ್ರ ಮಾತಾಡಿ.
ಸಭಾಧ್ಯಕ್ಷರೇ,
ಅಲ್ಲಿ ಆಗುವಂತ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ,
ಆಯ್ತಾಯ್ತು ಆಯ್ತು, ಮುಗೀತಲ್ಲ.
ಅವರು 21, 22, 20, 21ರಲ್ಲಿ ಘೋಷಣೆ ಮಾಡಿದ್ರು.
ಇವತ್ತು ಎಲ್ಲಾ
ಒಂದು ನಯಾ ಪೈಸೆ ಕೊಟ್ಟಿಲ್ಲ, ಒಂದೇ ಒಂದು ಬೋರ್ವೆಲ್ ಆಗಿಲ್ಲ ನಿಗಮದಲ್ಲಿ.
ನಿಗಮಗಳಲ್ಲಿ ಭ್ರಷ್ಟಾಚಾರ ಶುರುವಾಗೋದು ಎಂಪ್ಯಾನಲ್ಮೆಂಟ್ ದಿಂದ.
ಇವ್ರು ಬಂದ ನಂತರ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ, ಅಶ್ವತ್ಥ ಪತ್ರ ಹೊರಡಿಸ್ಲಿ ಬೇಕಾದ್ರೆ.
ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಇವತ್ತು ರೈತರಿಗೆ ಎಲ್ಲಿ ಬೋರ್ ಹೊಡಿಸ್ಬೇಕಂತ ಗೊತ್ತಾಗುದಿಲ್ಲ, ಅವ್ರಿಗೆ ಯಾರ ಕಡೆಯಿಂದ ಬೋರ್ ಹೊಡಿಸ್ಬೇಕಂತ ಗೊತ್ತಾಗುದಿಲ್ಲ.
ಬರೀ ಸುಳ್ಳು, ಬರೀ ಮೋಸ, ಬರೀ ಜನರಿಗೆ ದಾರಿ ತಪ್ಪಿಸೋದು.
ಎಂಪ್ಯಾನಲ್ಮೆಂಟ್ ಮಾಡುವಂತದ್ದು ದೊಡ್ಡ ಭ್ರಷ್ಟಾಚಾರದ ದಂಧೆ ಇದು.
ಸಮಾಜದ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ,
ಎಂಪ್ಯಾನಲ್ಮೆಂಟ್ ನಿಲ್ಲಿಸ್ರಿ.
ದಿನೇಶ್ ಅವರೇ
ಅರ್ಥ ಮಾಡ್ಕೋರಿ. ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ,
ಕೂತ್ಕೊಳ್ಳಿ, ಅವ್ರು ಮಾತಾಡಿ ಬೇಗ ಮುಗಿಸ್ಲಿ.
ಅವ್ರಿಗೆ ಹೇಳ್ರಿ ಮುಖ್ಯಮಂತ್ರಿಗಳ, ನಿಮ್ಮ ಉತ್ತರ ಅವರ ಕೊಡತ್ತಾರ.
ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ.
ಈಗ ಸಬ್ಜೆಕ್ಟ್ ಬಿಟ್ಟು ಮಾತಾಡ್ಬೇಕು, ಸಬ್ಜೆಕ್ಟ್ ಮಾತಾಡಿ.
ನಾ ಸಬ್ಜೆಕ್ಟ್ ಬಿಟ್ಟು ಮಾತಾಡ್ತಾ
ಇದು ಕರೆಕ್ಷನ್
ಆಯ್ತಾ?
ಇಲ್ಲ.
ಆಗ್ಬೇಕು. ಅವರು ನೋಡಿ, ಅವರು
ನಮ್ಮ ಉತ್ತರ ಕರ್ನಾಟಕದಲ್ಲಿ
ಆಯ್ತು, ಹೇಳ್ತೀರಲ್ಲ,
ಡಿಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಬೇರೆ ವಿಷಯ ತಂದಿದ್ದಾರೆ.
ಏನಂತಾರ, ಏನೋ ಹೇಳಿದ್ರೆ ಎಲ್ಲೋ ಮೆಣಸಿನ್ಕಾಯಿ ಇಟ್ಟಂಗ ಆತಂತ.
ಆಯ್ತು.
ಕರೆಕ್ಷನ್
ಈಗ
ಆ ರೀತಿ ಮೆಣಸಿನ್ಕಾಯಿ ಇಟ್ಟಂಗ ಆಗೈತಿ ಇವ್ರಿಗೆ.
ಮಾಡ್ಕೊಳ್ಳಿ, ಅವರು ಕರೆಕ್ಷನ್ ಮಾಡ್ಕೊಳ್ಳಿ.
ಒದರಾಡತ್ತಾರ, ಕಂಟ್ರೋಲ್ ತಪ್ಪಂಡು ಮಾತಾಡತ್ತಾರ.
ಸಬ್ಜೆಕ್ಟ್ ಮಾತಾಡಿ, ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ವಾಲ್ಮೀಕಿ ನಿಗಮದ ಹಗರಣ ಏನಿದೆಯಲ್ಲ, ವಾಲ್ಮೀಕಿ ನಿಗಮದ ಹಗರಣದ one of the main component ಅಂತಂದ್ರೆ ಎಂಪ್ಯಾನಲ್ಮೆಂಟ್.
ಯಾವಾಗ ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ, ಯಾವಾಗ ಈ ಸಮಸ್ಯೆ ಬರ್ತದೆ. ಆಯ್ತು,
ಕೇವಲ ವಾಲ್ಮೀಕಿ ನಿಗಮ ಅಲ್ಲ, ಎಲ್ಲಾ ನಿಗಮದಲ್ಲಿ ಗಂಗಾ ಕಲ್ಯಾಣದಲ್ಲಿ ಎಂಪ್ಯಾನಲ್ಮೆಂಟ್ ಆಗ್ತಿದೆ. ರೈತರಿಗೆ ಗೊತ್ತಾಗ್ತೈತಿ ಯಾರ ಕಡೆ ನಾವು ಬೋರ್ ಹೊಡಿಸ್ಬೇಕು, ಯಾವ ರೇಟಿಗೆ ಹೊಡಿಸ್ಬೇಕಂತ ಹೇಳಿ.
ಓಕೆ
ಅದಕ್ಕೆ ಸರ್ಕಾರದ ಅಧಿಕಾರಿಗಳು, ಅಧ್ಯಕ್ಷರು, ಮಂತ್ರಿಗಳು ಬೇಕಾಗಿಲ್ಲ.
ಓಕೆ.
DBT ಅಂತ ಹೇಳ್ತೀರಿ, DBT ಹೆಸರಲ್ಲಿ ಡೈರೆಕ್ಟ್ಲಿ ಐತಲ್ಲ ಎಂಪ್ಯಾನಲ್ಮೆಂಟ್ ಮಾಡಿದವ್ರಿಗೆ ನಾವು ದುಡ್ಡು ಕೊಡ್ತೇವೆ ಇದ ರೇಟಿಗೆ ಅಂತ ಹೇಳ್ತೀರಿ. ಹೊರಗೆ 80 ರೂಪಾಯಿ 90 ರೂಪಾಯಿ ಪರ್ ಫೀಟ್ ಇದ್ರೆ ಈ ಎಂಪ್ಯಾನಲ್ಮೆಂಟ್ ಮಾಡಿದವ್ರು 200 ರೂಪಾಯಿ, 207 ರೂಪಾಯಿ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಒಂದು ಫೀಟಿಗೆ 207 ರೂಪಾಯಿ ತಗೊಳ್ತಿದ್ದಾರೆ ಎಂಪ್ಯಾನಲ್ಮೆಂಟ್ ಮಾಡಿ ST ನಿಗಮದಿಂದ. ಹೊರಗೆ 80ರಿಂದ 90 ರೂಪಾಯಿ ಐತಿ. ಎಂಪ್ಯಾನಲ್ಮೆಂಟ್ ಯಾಕೆ ಆಗ್ಬೇಕು ಅಧ್ಯಕ್ಷರೇ? ನಾನು ಹಿಂದೆ ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತು. ಅದರ ಸದಸ್ಯನಾಗಿ ನನಗೂ ಮಾಡಿದ್ರು. ನಾನು ಸದಸ್ಯ ಆಗೇನಿ ಮರುದಿನ 4 ಮಂದಿ ಫೋನ್ ನನಗೆ, 4 ಮಂದಿ ಲಿಂಗಾಯತ ಅಧಿಕಾರಿಗಳು, ಸರ್ ನಾವು ಟ್ರೈನಿಂಗ್ ಕೊಡೋಣ ಹುಡುಗರಿಗೆ, IAS KAS ಅವ್ರಿಗೆ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋಣ, ಅದಕ್ಕೆ ಈ ಕಂಪ್ನಿಗಳು ಎಂಪ್ಯಾನಲ್ಮೆಂಟ್ ಮಾಡ್ಬೇಕಂತಾರೆ. ನಾನು ಕೇಳಿದೆ, ವಿದ್ಯಾರ್ಥಿಗಳಿಗೆ ಕಲಿಬೇಕಂತಂದ್ರೆ ಅವ್ರ ಅಪ್ಪ ಅವ್ವ ಗೊತ್ತಿರ್ತೈತಿ ಯಾರ ಕಡೆಯಿಂದ ಯಾವ ಕ್ಲಾಸಿಗೆ ಹೋದ್ರ ಅವ್ರಿಗೆ ಒಳ್ಳೆ ರೀತಿಯ ಟ್ರೈನಿಂಗ್ ಸಿಗ್ತೈತಿ, ಯಾವ ಕೋರ್ಸಿಗೆ ಹೋದ್ರ ಅದ್ರಲ್ಲಿ ಅವ್ರಿಗೆ ಅನುಕೂಲ ಆಗ್ತೈತಿ, ಅದಕ್ಕೆ ಸರ್ಕಾರ ಯಾಕೆ ಎಂಪ್ಯಾನಲ್ಮೆಂಟ್ ಮಾಡ್ಬೇಕು ಅಂತ ಕೇಳಿದೆ.
ಅದಕ್ಕೆ ಅವರು ಉತ್ತರ ಇದ್ದಿದ್ದಿಲ್ಲ. ನಮ್ಮ ನಿಗಮದಲ್ಲಿ ದೊಡ್ಡ ಪ್ರಮಾಣದ ಚರ್ಚೆ ಅಧಿಕಾರಿಗಳದು, ಇಲ್ಲ ನಾವು ಮಾಡಲೇಬೇಕು, ಲಿಂಗಾಯತ ವೀರಶೈವ ಹುಡುಗರಿಗೆ ಟ್ರೈನಿಂಗ್ ಕೊಡಬೇಕು, ಅವ್ರು ಕೊಡ್ಲಿಕ್ಕಂತಂದ್ರೆ KAS ಆಗುದಿಲ್ಲ, IAS ಆಗುದಿಲ್ಲ, ಅವ್ರಿಗೆ ಕಂಪ್ಯೂಟರ್ ನಾಲೆಜ್ ಸಿಗುದಿಲ್ಲ, ಅದಕ್ಕೆ ನಾವು ಎಂಪ್ಯಾನಲ್ಮೆಂಟ್ ಮಾಡಬೇಕು ಅಂತ ಹೇಳಿದೆ. ನಾ ಹೇಳಿದೆ, ದೇವರಾಜ ಅರಸು ನಿಗಮ ಐತಿ, ಅಲ್ಲಿ ಎಲ್ಲಾ ಸಮಾಜದವರಿಗೆ ಟ್ರೈನಿಂಗ್ ಕೊಡತೈತಿ, ಈ ನಿಗಮದಿಂದ ಯಾವ್ದೇ ಟ್ರೈನಿಂಗ್ ಕೊಡುವಂತ ದಂಧೆ ಮಾಡಕ್ ಹೋಗ್ಬೇಡ್ರಿ, ಎಂಪ್ಯಾನಲ್ಮೆಂಟ್ ಮಾಡುವಂತ ದಂಧೆ ಮಾಡಬೇಡ್ರಿ ಅಂತ ನಾನು ಅಡ್ಡ ಹಾಕಿ ಎಂಪ್ಯಾನಲ್ಮೆಂಟ್ ಮಾಡೋದು ನಿಲ್ಸಿದೆ. ಈ ಎಲ್ಲಾ ನಿಗಮಗಳಲ್ಲಿ ಏನಾಗ್ತಾ ಇದೆ ಅಧ್ಯಕ್ಷರೇ, ಎಲ್ಲಾ ನಿಗಮಗಳಲ್ಲಿ ಆ ಟ್ರೈನಿಂಗಿಗೆ ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಆ ಟ್ರೈನಿಂಗಿಗೆ ಎಂಪ್ಯಾನಲ್ಮೆಂಟ್ ಮಾಡಿ ಆ ಕೊಟ್ಟಿ ವಿದ್ಯಾರ್ಥಿಗಳ ಹೆಸರಲ್ಲಿ ಅಲ್ಲಿ ಸಹ ರಿಜಿಸ್ಟ್ರೇಷನ್ ಮಾಡ್ತಾರೆ. ಯಾವಂಗೂ ಟ್ರೈನಿಂಗ್ ಆಗುದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿ ಈ ಕಡೆ ಲಕ್ಷ್ಯ ಕೊಡ್ಲಿ. ಯಾವ ವಿದ್ಯಾರ್ಥಿಗಳಿಗೂ ಟ್ರೈನಿಂಗ್ ಆಗುದಿಲ್ಲ, ಯಾರಿಗೂ ಅಲ್ಲಿ ಕೋರ್ಸಿಗೆ ಟ್ರೈನಿಂಗ್ ಆಗುದಿಲ್ಲ. ಆ ಎಲ್ಲ ಡಮ್ಮಿ ಫಿಕ್ಸಿಯಸ್ ಕಂಪ್ನಿಗಳು ಬರ್ತಾವ, ಆ ಫಿಕ್ಸಿಯಸ್ ಕಂಪ್ನಿಗಳ ಹೆಸರಲ್ಲಿ ಎಲ್ಲಾ ನಿಗಮದಿಂದ ಅವ್ರು ಎಂಪ್ಯಾನಲ್ಮೆಂಟ್ ಮಾಡಿದಾರಂತ ದುಡ್ಡು ಹೋಗ್ತೈತೆ. ಇಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಏನಾಯ್ತು, ಯಾಕೆ ಹೊರಗೆ ಬಂತು? ಈ ಬಿಲ್ ಬರೋಕ್ಕಿಂತ ಮೊದಲು ದುಡ್ಡು ಹೊರಗೆ ಹೋತ ಅಷ್ಟೇ. ಈ ಬಿಲ್ ಮೊದ್ಲ ಬಂದಿತ್ತಂದ್ರ, ಅವ್ ಶಾಣೆ ಆಗಿದ್ನಂದ್ರ, ಬಿಲ್ ಮೊದ್ಲ ತಗೊಂಡಿದ್ನಂದ್ರ ಎಲೆಕ್ಷನ್ ಇದ್ದಿದ್ದಿಲ್ಲ, ಎಲೆಕ್ಷನ್ಗೆ ದುಡ್ಡು ಕೊಡುವಂತ ಒತ್ತಾಯ ಅವ್ರಿಗೆ ಪ್ರೆಷರ್ ಇದ್ದಿದ್ದಿಲ್ಲ ಅಂದ್ರೆ ಬಿಲ್ ತಗೊಂತಿದ್ರು, ದುಡ್ಡು ಹೊರಗೆ ಹೋಗ್ತಿತ್ತು. ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ. ಇವತ್ತು ಎಲ್ಲದರಲ್ಲಿ ಪ್ರಾಬ್ಲಮ್ ಅಂತ ಆಯ್ತು. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ,
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಗ, ಎಸ್,
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಅಂತ ಇಟ್ಕೊಂಡ್ಬಿಟ್ಟಿರಲ್ಲ
ನೀವೇ ಅಹಿಂದ ಮಾಡ್ಬಿಟ್ಟು
ನೀವೇ ಕಲ್ಸಿದ್ದು.
ಎಷ್ಟು ಸಾರಿ ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ,
ನಾವ್ ಹೇಳಲ್ಲ, ನೀವೇ ಅಹಿಂದ ಅಂತ ಮಾಡ್ಕೊಂಡಿರಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು,
ನೀವು ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ?
ದಲಿತ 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 ಅಂತ ಎಷ್ಟ್ ಸಾರಿ 1,000 ಸಾರಿ ಹೇಳಿದ್ರು ಕೂಡ
ನೀವೇ
ನೀವೇ ಸರ್
ಇವರು
ಸ್ವತಃ
ಮಾಡಿರೋದು ಅಹಿಂದ ಅಹಿಂದ
ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಸಭಾಧ್ಯಕ್ಷರೇ, ಯಾರಿಗೆ ಪಾಠ
ಅಹಿಂದ ಅಂತ ಹೇಳಿ.
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಹೇಳ್ಕೊತಾರೆ ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ
ಏ ಅಶ್ವಥ್ ನಾರಾಯಣ,
ಇವರ ನಡವಳಿಕೆಯಿಂದ, ಇವರ ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the BJP people are against the social justice.
ಮುಂಚೆ. ಮುಖ್ಯಮಂತ್ರಿಗಳು ಮಾತಾಡೋತ್ತೆ ನೀವು ಕುತ್ಕೊಳ್ಳಿ. Against the social justice Congress government, ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ
ಈಗ ಉತ್ತರ
ಅಧಿಕಾರದಿಂದ
ಅನ್ನೋದೆಲ್ಲ ತೆಗಿತೀನಿ ಈಗ.
ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
40%, 40%, 40%, 100% government, 100% government,
ಏನ್ ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
Ashwath Narayan Gowda,
ಈಗ
100% ಲೂಟಿ ಹೊಡೆದಿರೋ
ನಿಮ್ಗಿಂತ
ಮಾತಾಡ್ಲಿ, ಈಗ
ಸರ್ಕಾರ 100% ಹೊಡೆದಿದ್ದಾರೆ.
ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಇದೆ ಅವರಿಗೆ?
ಈಗ
ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Hey CM, hey CM, hey
ನೀನು
ಆಯ್ತು,
CM,
you are the ಪಿತಾಮಹ,
ಕೂತ್ಕೊಳ್ಳಿ ನಾಯಕರಲ್ಲಿ.
hey CM, 100%,
ಭ್ರಷ್ಟಾಚಾರದ ಪಿತಾಮಹ, you are the
ಈ ರೀತಿ ಆದ್ರೆ ಆಗ್ತದೆ
100%.
ಪಿತಾಮಹ.
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ
ಇದೆಯಾ ನಿಮಗೆ? ಏನು ನೈತಿಕತೆ ಇದೆಯಾ? ಯಾವ ಗತಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಇದಾಗ್ತದೆ ಇದು?
ನಿಮ್ ಸರ್ಕಾರ. ನೀನು ನೀವು
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮ್ಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನನ್ಗೆ
ಇದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಹೆದರಿಕೆ ಪಡ್ತೀರಾ
ಮಾತಾಡುವಾಗ ನೀವು
ಮಂತ್ರಿಯಾಗಿ 40 ವರ್ಷ ಆಯ್ತು.
ನೀವು?
ಮಾತಾಡುವಾಗ ಆಗ್ತದೆ ಅದಕ್ಕೆ.
ಎದುರಿಸ್ತೀರೇನ್ರಿ?
40 ವರ್ಷದಿಂದ ಒಂದು ಕಪ್ಪು
ಇದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್ಪು
ಆಗ್ತದೆ ಅವರು?
ಬಂದಿದ್ದೀರಾ?
ಚುಕ್ಕೆ ಇಲ್ಲ. ನೀವ್ ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡಿ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
100% ಲೂಟಿ
ಏನ್ ರೀತಿ ಮಾತಾಡ್ಲಿಕ್ಕೆ
ಈ ರಾಜ್ಯದ ಜನ
ಸರ್ಕಾರ,
ಆಗ್ತದೆ?
ನಂಬಲ್ಲ,
ಮಾತಾಡ್ಲಿಕ್ಕೆ
100%.
ಜನ ನಂಬಲ್ಲ.
ನಾವು ಸಾಕ್ಷಿಯಲ್ಲಿ ಹೇಳ್ತೀವಿ.
ನೀವು ಮತ್ತೆ ಮಾತಾಡೋದು
ನೀವೆಲ್ಲ ಎದ್ದು ನಿಂತ್ಕೊಂಡ್ರು ನಾನು
ಇವ್ರು ಆಧಾರ ಇಲ್ಲ
ಮಾತಾಡ್ಲಿ
ಎದುರಲ್ಲ,
ಹೇಳಿದ್ರು, ಇವತ್ತು ಆಧಾರ ಇಟ್ಕೊಂಡು
ನೋಡಿ, ಅದು
ಎಲ್ರು ಎದ್ದು ನಿಂತ್ಕೊಂಡ್ರು
ಮಾತಾಡ್ತಾ
ಸರಿಯಾಗಿ ಕೂತ್ಕೊಳ್ಳಿ.
ಕೂಡ ಎದುರಲ್ಲ.
ಇದ್ದೀವಿ.
ಈಗ ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ.
100% ಸರ್ಕಾರ, 100% ಲೂಟಿ ಸರ್ಕಾರ,
ಇಲ್ಲ, ಆ ರೀತಿ ಮಾತ್ರ ಆಗುದಿಲ್ಲ ನೋಡಿ, ಈ ರೀತಿ ಮಾತ್ರ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
100%, 100%, 100% ಲೂಟಿ ಸರ್ಕಾರ,
ಅದು ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
100%, 100% CM, 100% CM,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಹೇಳ್ದೆ
100%.
ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
ನಿಮ್ಮ ಭ್ರಷ್ಟಾಚಾರ, ನಿಮ್ದೇ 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 ಭ್ರಷ್ಟಾಚಾರ.
40% ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವರಿಗೆ
congress ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮ್ಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
congress ಪಕ್ಷಕ್ಕೆ ಯಾವ
ನಾಚಿಕೆ ಆಗಲ್ಲ.
ಉತ್ತರ ಕೊಡ್ಲಿಕ್ಕೆ
ಪರಿಸ್ಥಿತಿ ಬಂದಿದೆ?
ಸೋತ ಅಲ್ಲಿ ಕೂತಿದ್ದೀರಿ, ನಿಮ್ಗೆ
ಹೇಳ್ಕೊಳ್ಳಿ. ಈ ರೀತಿ ಮಾತ್ರ ಆಗ್ತದ?
ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರಿಸುವಂತ ಪರಿಸ್ಥಿತಿ ಬಂದಿದೆ.
ನಾಚಿಕೆ ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಏನಿಗಳು ಬಂಟರು.
congress ನಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ, ಈ ರೀತಿ ಮಾತ್ರ ಆಗ್ತದ?
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ.
ಸಬ್ಜೆಕ್ಟ್ ಅವ್ರು ಏನು ತಾವು ವಿಚಾರ ಹೇಳಿದಷ್ಟ ಇದಕ್ಕೆ ಸಂಬಂಧಪಟ್ಟ ಹಾಗೆ.
There no alternative. There no alternative. There no alternative. ಇವ್ರಿಗೆ ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ. ಇವ್ರೆ ಬೆಲ್ಲದ್ ಮಾತಾಡ್ಲಿ, ಬೆಲ್ಲದ್ ಟಾಕ್.
ಇವ್ರೇ
ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅದು ಕುಡ್ದಿ.
ಆಯ್ತಾಯ್ತು,
ಅವ್ರು ಕೂತರ್ಸಿ.
ಅವ್ರಿಗೆ ಕೊಡಿ.
ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿನ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ, 100% ಲೂಟಿ ಸರ್ಕಾರ.
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀನಿ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ.
ನಿಮ್ಗೆಲ್ಲ ನೈತಿಕತೆ ಇದೆಯಾ?
ಈಗ
ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ಭ್ರಷ್ಟಾಚಾರ ತಡೀತೀವಿ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ? ಏನ್ರಿ ನಿಮ್ ಯೋಗ್ಯತೆ
ಏನು
ಓ, ನೀವು
ಏನ್ರಿ?
ಭಾಷಣದಲ್ಲಿ
ಈಗ ನೀವು ಉತ್ತರ
ಭ್ರಷ್ಟಾಚಾರ
ಗವರ್ನರ್
ಕೊಡುವಾಗ
ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ
ಭಾಷಣದಲ್ಲಿ
ಈ ರೀತಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ?
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಯಾವ ರೀತಿಯ
ಹೋಗಿರೋದು.
ಸಂಬಂಧಪಟ್ಟಾಗೆ.
ನೈತಿಕತೆ ಇವ್ರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇವ್ರಿಗೆ?
ಯಾವ್ದು ಉತ್ತರ ಕೊಡುವಾಗ ಹೇಳ್ತಾರೆ ಅವ್ರೆ, ಯಾವ ರೀತಿ ಮಾತ್ರ ಆಗ್ತದ?
ಮಾನ ಮರ್ಯಾದೆ ಏನಿಲ್ಲ ಎಪಿಎಂಸಿ ಏನಾಯ್ತು?
ಏಕಾಕಿ ಮಾತ್ರ ಆಗ್ತದೆ ವಿಚಾರ.
ಆತ್ಮಸಾಕ್ಷಿ ಇದೆಯಾ ಅವ್ರಿಗೆ?
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾದ್ರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ರೀತಿ ಮಾತಾಡೋಕೆ ಏನು
ಏನೋ ರೀತಿ ಆತ್ಮಸಾಕ್ಷಿ,
ದೇವರಾಜ
ಬರ್ತಾರೆ?
ಏನೋ ರೀತಿ ಆತ್ಮಸಾಕ್ಷಿ ನಿಮಗೆ?
ಅವ್ರು ಮಾತಾಡಕ್ಕೆ ಹೇಳ್ಬೇಕಲ್ಲ.
ಫ್ರಂಟ್ ಟರ್ಮಿನಲ್ ಏನಾಯ್ತು?
ಆಯ್ತು,
ಬಡವ್ರ ದುಡ್ಡು,
ನಿಮ್ಗೆ ಮಾನ ಮರ್ಯಾದೆ ಇದೆಯಾ?
ನಾವು ಅವ್ರು ಕೂತ್ಕೊಳ್ತಾರೆ, ಕೂತಿ ನಾವು
ಬಡವ್ರ ದುಡ್ಡು,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಕೂತ್ಕೊಳ್ಳಿಸಿ, ಅವರು ಕೂತ್ಕೊಳ್ಳಿಸಿ ನೀವು.
ಪರಿಶಿಷ್ಟ ಜಾತಿಯವ್ರ ದುಡ್ಡು
ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು,
ಅಧ್ಯಕ್ಷರೇ, ಈ ಒಬ್ಬ
ಏನಿಲ್ಲ.
ಏನಾರ ಹೇಳ್ಕೊಳ್ಳಿ, ಹಾಕ್ಕೊಡ್ತೀವಿ.
ಆಯ್ತು, ಕೂತ್ಕೊಳ್ಳಿ. ಅಶ್ವಥ್ ಯಾರ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅದೇ ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್.
ಅವ್ರು ಕೂತ್ಕೊಂಡ,
ಮೊದಲು ಕೂರ್ಸ್ರಿ,
ನಮ್ಗೆ ಸರಿ, ನಮ್ಗೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಿ ಕೇಳ್ರಿ ಅವ್ರಿಗೆ.
ಆಡಳಿತ ನಡೆಸ್ತವ್ರು ಅವರು, ಅವ್ರು ಕೂತ್ಕೊಬೇಕು.
ನೀವು ಕೂತ್ಕೊಳ್ಳಿ ಅಶ್ವಥ್, ಕೂತ್ಕೊಳ್ಳಿ, ಸರಿ ಆಗ್ತದೆ.
ಅವ್ರು ಕೂತ್ಕೊಳ್ಳಿ ಕೇಳಿ ಅವ್ರಿಗೆ.
ನೀವು ಕೂತ್ಕೊಳ್ಳಿ.
ಮೊದಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಾವು
ಅವ್ರು
ಅವ್ರನ್ನ ಮೊದಲು
ಕೂತ್ಕೊಂತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ ಅಶ್ವಥ್.
ಕೂರ್ಸಿ ನೀವು. ಅಧ್ಯಕ್ಷರೇ, ನೀವು ಅವ್ರನ್ನ ಮೊದಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ. ಕೂತ್ಕೊಳ್ಳಪ್ಪ ನೀನು.
ಆಯ್ತು, ಈಗ
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಬಾಯಿಗೆ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳು ಬಾಯಿಗೆ ಬಂದಂಗ
ಸಸ್ಪೆಂಡ್ ಮಾಡ್ತಾರೆ.
ನೀವು ಈ ರೀತಿ ನಿಮ್ಮ ನಿಮ್ಮೆಲ್ಲ ಮಾತಾಡೋದು ಹೇಗೆ ಇದು?
ಮಾತಾಡ್ತಾರೆ. ಬಾಯಿಗೆ ಬಂದಂಗ ಮಾತಾಡ್ತೀರ ನೀವುಗಳು. ಏನಾದ್ರು ನೈತಿಕತೆ ಇದೆಯಾ?
ಸಭಾಧ್ಯಕ್ಷರೇ,
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ. ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು.
ಬಡವರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಕಲಿಬೇಕಾಗಿಲ್ಲ.
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ? ನಿಮ್ಮಿಂದ
ಅವ್ರಿಗೆ ಹೇಳಿ ಸರ್.
ಅದಕ್ಕೆ ರಕ್ಷಣೆ.
ಕಲಿಬೇಕಾ ನಾವು?
ನಾನು ಎಷ್ಟು ಸರಿ ಕೂತಿದ್ದೀನಿ, ನಾಲ್ಕು ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿಗಳು
ಮಾನ ಮರ್ಯಾದೆ
ಕೂತ್ಕೊಳ್ಳಿ,
ಬರ್ತಾರೆ.
ಏನು ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೂರ್ಸ್ಬಿಟ್ಟು ಹೋದ್ರು.
ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ.
ಹೇಳ್ತವ್ರೆ ಈ ಅಶ್ವಥ್ ನಾರಾಯಣ ಅವರು ಏನೂ ಗೊತ್ತಿಲ್ಲ, ಏನು
ಬೆಲ್ಲ ಕಂಟಿನ್ಯೂ.
ಹೌದು ಹೌದು, ಗೊತ್ತಿರೋರು
ತಿಳುವಳಿಕೆ ಇಲ್ಲ, ಸುಮ್ಮನೆ ಬಾಯಿ ಬಂದ ಮಾತಾಡ್ತಾರೆ,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ನೀವು, ತಿಳುವಳಿಕೆ ನೀವು,
ಸುಮ್ಮನೆ ಮಾತಾಡ್ತಾರೆ.
ಆಯ್ತು,
ಜ್ಞಾನಿಗಳು ನೀವು, ಜ್ಞಾನಿಗಳು ನೀವು.
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಫಸ್ಟ್ ಮಾತಾಡ್ತೀರ?
ನಿಮ್ಗೇನಾರು ಇದೆಯೇನ್ರಿ?
ನೀವು
ಏನಾದ್ರು ನಿಮ್ಗೆ ಏನಾದ್ರು
ನೋಡ್ಕೊಳ್ರಿ ನಿಮ್ ಮುಖಾನ, ನಾಚಿಕೆ ಆಗ್ಬೇಕು ನಿಮಗೆ.
ಏನ್ ಮಾತಾಡ್ತೀರ? ಬೆಲ್ಲ
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ನೀವು ಸುಮ್ಮನೆ ಅವ್ರು ಕೂತ್ಕೊಳ್ತಾರೆ, ಅವ್ರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ,
100 ಕೋಟಿ ಲೂಟಿ ಸರ್ಕಾರ,
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ.
ಅಪೋಸಿಷನ್ ಲೀಡರ್ ಏನ್ ಅಪೋಸಿಷನ್ ಮಾತಾಡ್ರೆ ಅಪೋಸಿಷನ್ ಲೀಡರ್ ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಯಾರು ಒಬ್ರು ಮಾತಾಡಿ, ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಶ್ವಥ್ ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಏನು ಅವ್ರಿದಾರೆ ಮಾತಾಡ್ತಿದ್ದಾರೆ
ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ
ಆಯ್ತು,
ಪಾಪ.
ಆಡಳಿತ ಪಕ್ಷದವರು. ಸದನ ನಡಿಬಾರ್ದು, ಸದನ.
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ,
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ಶಿಕ್ಷಣ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡ ಕೆಟ್ಟ ಇದೆಯಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ಅಧ್ಯಕ್ಷ, ನಮ್ಮ ಎಲ್ಲ ಮೈಕ್ ಆಫ್ ಮಾಡ್ತೀವಿ, ಅವ್ರು ಆನ್ ಮಾಡ್ತೀರಲ್ಲ ನೀವ್ ಹಂಗೆ.
ನೋಡಿ,
ಕೂತ್ಕೊಳ್ಳಿ.
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್.
ನಮ್ಮ
ಇವ್ರಿ
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಅವ್ರು ಹೇಳಿಲ್ವಾ? ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲೇ ಹೇಳ್ರಿ ಆಗಿದೆ.
ಆಯ್ತು,
ಇಲ್ಲಿ ಸಾಕ್ಷಿನೇ ಇದೆಯಲ್ರಿ, ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ. 89 ಕೋಟಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರೋ ಬೇರೆ ಖಾತೆಗಳಿಗೆ
ನಿಮ್ಗೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರು ಆಡಳಿತ ಇದೆಯಾ?
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಒಬ್ಬ ವ್ಯಕ್ತಿಗೆ ತಲುಪಿರೋದಾಗಿದೆಯಾ?
ಆಯ್ತು, ನೀವು ಕೂತ್ಕೊಳ್ಳಿ. ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಇದು ಆಡಳಿತ ಇದನ್ನ ಆಡಳಿತ ಅಂತಾರ? Complete administrative lapse, administrative lapse.
ಆಯ್ತಪ್ಪ, ನೀವೀಗ
ಒಬ್ಬ ಸಾಮಾನ್ಯ
ಒಂದು ಸರ್ಕಾರ ಸರ್ಕಾರ ಸತ್ತಿದೆಯಾ?
ಆಯ್ತು, ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ, ಈಗ ಬರುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್ ಆಯ್ತು.
ಸರ್ಕಾರ ಸತ್ತಿದೆಯಾ ಇದು?
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಅವರ ರಾಜ್ಯ ಅದ್ರ ಬಗ್ಗೆ
ಆಯ್ತು, ನೀನೇ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಮಾಜಿ ಮುಖ್ಯಮಂತ್ರಿ
ಈಗ ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ.
ಅದ್ರ ಬಗ್ಗೆ ಮಾತಾಡಿ.
ಭ್ರಷ್ಟಾಚಾರ ಕೈಯಾಗಿದೆ.
ಸುರೇಶ್ ಅವರೇ, ಆಯ್ತು
ಸ್ವಾಮಿ ಮಾತಾಡಿ, ಬಗ್ಗೆ ಮಾತಾಡಿ.
ಮಾತಾಡ್ತೀವಲ್ಲ. ಹೌದು ಹೌದು, ಇನ್ನೇನ್
What is your opinion? Please tell me. ಇಡೀ ಸದನಕ್ಕೆ ಕಳಿಸಿ, ಇಡೀ ಸದನಕ್ಕೆ ಕಳಿಸಿ, ಇಡೀ ಸದನಕ್ಕೆ ಕಳಿಸಿ.
ಆಯ್ತು,
ಮಾನ್ಯ ಅಧ್ಯಕ್ಷರೇ, ಅವರ ಮಾಜಿ ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷರ ಮೇಲೆ UA case ಇದೆ, DA case ಇದೆ, ಅದ್ರ ಬಗ್ಗೆ
ಮತ್ತೆ ಮಾತಾಡಿ. ಆಯ್ತು, ಮಾತಾಡ್ತಾರೆ ಹೇಳಿ. ಆಯ್ತು, ಈಗ ಆಯ್ತು, ಮಾತಾಡಿ ಈಗ.
ಯಾಕೆ ಕೂತಿದ್ದಾರೆ? ಯಾಕೆ ಕೂತ್ಕೊಳ್ಳಿ?
ಆಯ್ತು ಆಯ್ತು, ಇದು ಯಾರಿಗ ಅರ್ಥ?
ದಯವಿಟ್ಟು ಹೇಳಿ. Please, please.
ನನ್ಗೆ ಅರ್ಥ ಆಗುದು. ನೀವು ಏನ್ ಹೇಳ್ತೀರ ಅಂತ ಹೇಳಿ ನನಗೆ ಅರ್ಥ ಆಗುದಿಲ್ಲ.
RTGS ಅಲ್ಲಿ ಮಾಡ್ಸಿದ್ರ
10 ಜನ ನನಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ
ಆಯ್ತು,
ಆಯ್ತು, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ, ಸುರೇಶ್,
ನಿಮ್ಮ ಉಪಮುಖ್ಯಮಂತ್ರಿ ಏನಾಗಿದೆ ಪರಿಸ್ಥಿತಿ? ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿರೋ ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ತೀರಿ. ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋದು ಬಿಟ್ಟು ಸುಮ್ಮನೆ ಮಾತಾಡ್ತೀರಿ.
ಈಗ ಯಾರಿಗ ಅರ್ಥ ಆಗ, ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು. ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗಿ ಬಂದಿಲ್ಲ, ಜೈಲಿಗೆ ಹಾಕ್ಸಿದ್ದು
ಆಯ್ತು, ಅವ್ರಿಗೆ ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ.
ಮನವಿ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ
ಬೆಲ್ಲದ ಕಂಟಿನ್ಯೂ.
ನಿಮ್ಮ
ಚರ್ಚೆ ಆಗ್ಲಿ, ಅವ್ರ ಒಪಿನಿಯನ್ ತಗೊಳ್ಳೋಣ ಅದ್ರ ಬಗ್ಗೆ.
ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ನೋಡಿ, ಮನೆ ಮುಖ್ಯಮಂತ್ರಿಗೆ
ತೀರ್ಮಾನ ಮಾಡ್ಕೊಂಡ್ ಬಂದವ್ರ ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗಿ ಬಂದಿಲ್ಲ, ನಿಮ್ ಜೈಲ್ಗೆ ಹಾಕ್ಸಿದ್ದು.
ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮನೆ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರ್ಲಿಲ್ಲ.
ಆಯ್ತು, ಈಗ ಮಾತಾಡಿ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ.
ಫಸ್ಟ್ ಟೈಮ್ ಅವ್ರೇನೋ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಇದ್ದಾರೆ
ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು,
ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ, ರಾಜ್ಯಾಧ್ಯಕ್ಷರ ಬಗ್ಗೆ. ಕೊಡ್ಲಿ.
ಆಯ್ತು
ಈಗ ಕುತ್ಕೊಂಡ್ಬಿಟ್ಟಿದ್ದಾರೆ, ಈಗ
ಇದು ಅವ್ರ ಸಂದೇಶ. ಸದನ ನಡಿಬಾರ್ದು ಅನ್ನೋದೇ ಅವ್ರ
ಆಯ್ತು
ಕುತ್ಕೊಂಡ್ಬಿಟ್ಟಿದ್ದಾರೆ.
ಸಂದೇಶ.
ಆಯ್ತು, ಮ್ಯೂಟ್ ಆಗಿ ಮಾಡಿ.
ಕೊಡಿ ಸರ್ ಅಧ್ಯಕ್ಷರೇ.
ಆಯ್ತು, ಬೆಲ್ಲ ಸ್ಟಾರ್ಟ್
ಮಾನ್ಯ ಅಧ್ಯಕ್ಷರೇ,
ಪ್ರಿಯಾಂಕಾ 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 ನೀವು ಮಾದೇವಪ್ಪನವ್ರು ಕೇಳಿ, ಅವ್ರ ಅನುಭವ ಯಾಕೆ ಮಾತಾಡ್ತಾರೆ?
ಮಾಡ್ಲಿ. ಆಯ್ತು, ಮೇಲೆ ಅಲ್ಲ, ಆಯ್ತು. ಮತ್ತೆ ಯಾಕೆ ನೀವೆಲ್ಲ ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಹೇಗೆ?
ಅವ್ರು ಮಾತಾಡಿ ಮುಗಿಸ್ಲಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು,
ಸೀನಿಯರ್ ಜೂನಿಯರ್ ಶಿವಯನ್ಮ
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗಳರು ಓಡೋಗ್ಯಾರೆ, ಕಡ್ತಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಮುಖ್ಯಮಂತ್ರಿಗಳಿಂದ ಓಡಿರೋದು ಅವ್ರು ತೆಗೆದಾಕಿ,
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ. ಅವ್ರಿಗೆ
ಅವ್ರು ಸಸ್ಪೆಂಡ್ ಮಾಡಿ, ಮಾತಾಡಬಾರ್ದು.
ಈಗ ಪಾಯಿಂಟ್ ಆಫ್ ಆರ್ಡರ್ ಕೇಳ್ರಿ.
ಏನ್ ಪಾಯಿಂಟ್ ಆಫ್ ಆರ್ಡರ್ ಹೇಳಿ? ಯಾವ ರೂಲು? ಯಾವ ರೂಲು?
ಆಯ್ತು, ಮಂತ್ರಿಗೆ ಏನ್ ಹೇಳ್ತಾರೆ ಸೀನಿಯರ್ ಮಿನಿಸ್ಟರ್ಸ್ ಮಾತೇನ್ ನೋಡುವ.
ಶುರು ಮಾಡಿ ಉತ್ತರ ಕೊಡ್ಬೇಕಾರೆ ಈಗಿನ ವ್ಯಾಪಕ ಯಾವ ಮಾತಾಡಕ್ ಅವಕಾಶ ಕೊಟ್ಟಿದ್ದೀರಾ?
ಅಲ್ಲ, ಏನು ಉತ್ತರ ಕೊಡ್ಬೇಕಾದ್ರೆ ಅಲ್ಲ ಅಲ್ಲ ಅಲ್ಲ, ಉತ್ತರ ಕೊಡ್ಬೇಕಾದ್ರೆ ಏನಾದ್ರು
Out of the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಎಷ್ಟು ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಎಲ್ಲಿ ತಪ್ಪಾಯ್ತು? ಐಂದಾಗೋಯ್ತು, ತಪ್ಪಾಯ್ತು ಅಷ್ಟೇ, ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವು ಮಾತಾಡ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ವಿಷಯ ಎಬ್ಬಿಸ್ತಾರ.
ಅದನ್ನ ಎಲ್ಲ ಮಾತಾಡೋಣ.
ಒಂದ್ ನಿಮಿಷ sir, Sir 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 ಒಂದ್ ನಿಮಿಷ ಸರ್.
Speak everything.
ದಿನೇಶ್
ಅವ್ರು ಚೆನ್ನಾಗಿ ಮಾತಾಡ್ತಾ ಇದ್ರು.
ದಿನೇಶ್ ದಿನೇಶ್ ಸರ್, ಅಧ್ಯಕ್ಷರೇ.
ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಗೊತ್ತಿಲ್ಲ, ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ. ಅವ್ರು ಮಾತಾಡೋದು ಕೇಳ್ಬಿಟ್ರೆ ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ನೀವೇನು ಓದಿದ್ದೀರಾ, ನಿಮ್ ಇತಿಹಾಸ ಏನಿದೆ, ನಿಮ್ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ,
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ,
ನೋಡಿ
ಬಟ್ ಸರಿಯಾಗಿ ಮಾತಾಡ್ಬೇಕಷ್ಟೇ.
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ಆಯ್ತು, ಸಪ್ರೇಟ್ ಮಾತಾಡಿ.
ಸುಮ್ಮನೆ ಇರ್ಬೋದಾ?
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಡೆಂಗ್ಯೂ
ನೀವ್ ಯಾಕೆ
ಹಾ,
ಇರುವಂತದ್ನ ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡಿದ್ರೆ ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ ನಡೀತಾ ಇದೆ?
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ಯಾವ ಡಾಕ್ಟರ್, ಯಾವ ಸೀಮೆ ಡಾಕ್ಟರ್ ನೀವು?
ನೀವು
ಯಾವ ಸೀಮೆ ಡಾಕ್ಟರ್ ನೀವು?
ಯಾಕೆ ಮಾತಾಡ್ತೀರಿ ಇದಕ್ಕೆಲ್ಲ?
ಏನ್ ಮಾಡಿದ್ದೀರ ನೀವು?
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ, ಹೋಗಿ ಸೇರ್ಲಿಕ್ಕೆ.
ಏನ್ ನಾವ್ ಮಾಡ್ತಾ ಇದೀವಿ, ನಮ್ ಕೆಲಸ ನಾವ್ ಮಾಡ್ತಾ ಇದೀವಿ, ನಮ್ ಕೆಲಸ ನಾವ್ ಮಾಡ್ತಾ ಇದೀವಿ.
ನೀವ್ ಯಾಕೆ ಮಾತಾಡ್ತೀರಿ?
ಸ್ವಲ್ಪ ಮಾತಾಡೋದ್ ಕಲೀರಿ ಮೊದಲು, ಮಾತಾಡೋದ್ ಕಲೀರಿ ಸ್ವಲ್ಪ.
ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿದ್ದಾರೆ.
ಹಾ, ಮಾತಾಡೋದ್ ಕಲೀರಿ ಸ್ವಲ್ಪ,
ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ
ಸ್ವಲ್ಪ ಕಲೀರಿ, ಪಾರ್ಲಿಮೆಂಟರಿ ಸಿಸ್ಟಮ್ ಕಲೀರಿ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ಕೊಲಿರಿ.
ನಮ್ಮ ಹಿನ್ನೆಲೆ ನಮ್ ಚೆನ್ನಾಗ್ ಗೊತ್ತಿದೆ,
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ಅಶ್ವಥ್ ಅವರೇ,
ನಮ್ಮ ಹಿನ್ನೆಲೆ ಚೆನ್ನಾಗ್ ಗೊತ್ತಿದೆ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ವೈಯಕ್ತಿಕ ಮಾತಾಡ ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ,
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ
ಅಸೆಂಬ್ಲಿಯಲ್ಲಿ ಬಂದು
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಮೊದಲು. ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡೋದು ಕಲೀರಿ ನೀವು.
ವೈಯಕ್ತಿಕವಾಗಿ ಬಂದ್ರೆ, ವೈಯಕ್ತಿಕವಾಗಿ ಬಂದ್ರೆ,
ನೀವು ಈ ರೀತಿ ಪರ್ಸನಲ್ ಮಾತಾಡ
ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡೋದು ಕಲೀರಿ ನೀವು ಮೊದಲು.
ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಬರ್ತಿರ್ಲಿ.
ಆಯ್ತು,
ಒಳ್ಳೆ
ಈ ರೀತಿಯೆಲ್ಲ ಮಾತಾ ಹೇಗೆ ಇದು?
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ ನಡೆಸಬಾರ್ದು ಅಂತ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ,
ಗೂಂಡಾಗಿರಿ, ಗೂಂಡಾಗಿರಿ,
ಲೇಟ್ ಆಗಿ ಬಂದಿದ್ರೆ
ವೈಯಕ್ತಿಕ,
ಸರಿ, ಯಾರು ನೀವು ಕೂಡ ಹಾಗೆ ಮಾತಾಡ್ತೀರಿ, ಅವ್ರು
ಗೂಂಡಾಗಿರಿ, ಗೂಂಡಾಗಿರಿ,
ವೈಯಕ್ತಿಕವಾಗಿ ಮಾತಾಡ.
ಮಾತಾಡ್ತಾರೆ, ಏನ್ ಮಾತಾಡುದು?
ಗೂಂಡಾಗಿರಿ,
ಗುಂಡ ನಿಮ್ದು, ನಿಮ್ದು ಗುಂಡ ಹಿನ್ನೆಲೆ,
ನೀವು ಕೂಡ ಅರ್ಥ ಬೇಕಲ್ಲ ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ನಿಮ್ ಹಿನ್ನೆಲೆ, ನಿಮ್
ಈ ಕಡೆ ಹಾಗೆ ಮಾತಾಡ್ತಾರೆ, ಆ ಕಡೆ ಹಾಗೆ
ಗೂಂಡಾಗಿರಿ ನಿಮ್ದು,
ಹಿನ್ನೆಲೆ, ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ ಹಿನ್ನೆಲೆಯಲ್ಲಿ
ನೀವು ನೋಡಿ, ಅವ್ರವ್ರು ಮುಗಿಸಿ ಮಾತು.
ಏನು ನೋಡಿ, ಅವ್ರು ಮಾತಾಡೋದು ನೋಡಿ,
ಇವರ ತಂದೆಯವರ ತಂಡ ಏನು?
ಅವ್ರು ಲೇಟ್ ಆಗಿ ಬಂದಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾಗತ್ತೆ.
ಏನು ನಮ್ಗೆ ಹೇಳ್ತೀರಲ್ಲ,
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ ಬಂದಿದ್ದಾರೆ
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ ಅವ್ರೀಗ,
ಎಲ್ಲ.
ಏನು ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರಲ್ಲಿ?
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವರೇ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗುಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ
ದಿನೇಶ್ ಅವರೇ,
ಅಲ್ಲ ಸರ್, ಅಧ್ಯಕ್ಷರೇ,
ದಿನೇಶ್ ಅವ್ರು, ಸುರೇಶ್ ಅವರೇ, ಸುರೇಶ್
ಒಬ್ರು ಮಂತ್ರಿಗಳು ಇರ್ಲಿಲ್ಲ.
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ.
ನೀವು ಈಗ ಮಂತ್ರಿಗಳೆಲ್ಲ ಸೇರಿ ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು 1 ಅವರ್ ಬಂದಿಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ವಿರೋಧ ಅಧ್ಯಕ್ಷ
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ದೇರ್ ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರು ಇಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತಿರೋ ಬೈತಿರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವ್ ಏನ್ ಬೇಕಾ ಮಾತಾಡಿ, ಹಾಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕು ಎಲ್ಲ ಹೇಳಿ.
ನೀವ್ ಏನ್ ಬೇಕಾ ಮಾತಾಡಿ, ಏನ್ ಬೇಕಾ ಮಾತಾಡ್ಬಿಡ್ಬೋದಾ?
ಆಯ್ತು,
ಉತ್ತರಗಳು ಕೊಡೋವಾಗ
ಹಾಗಾದ್ರೆ
ಆ ಭಾಷಣಗಳೆಲ್ಲ ಸಸ್ಪೆಂಡ್ ಮಾಡೋಗಿ
ನಮ್ಮದು ಏನೇನ್ ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಎಲ್ಲ ಮಾತಾಡಿ.
ಯಾರ್ಯಾರು
ಸದಸ್ಯ
ಆದ್ರೆ ನಮ್ಗೆ ಮಾತಾಡಕ್ಕೆ
ಗೌರವ
ಮಾತಾಡಿ.
ಓಕೆ ಸುರೇಶ್ ಅವರೇ,
ಮಾಡ್ಬಿಡ್ಬೋದಾ
ಸಂತೆಯಲ್ಲಿ ಸಂತೆ ತರ ಮಾತಾಡಿ.
ಎಲ್ಲ ಏನ್ ಬೇಕಾ ಮಾತಾಡ್ಬೋದಾ?
ಪ್ರಜಾಪ್ರಭುತ್ವ
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ
ಮಾಡ್ಬೋದಾ?
ಏನ್ ಬೇಕಾ ಮಾತಾಡಿದ್ರೆ ಕಡತದಿಂದ ತೆಗೆದಾಕಿ.
ಇದೇ ರೀತಿ ಚರ್ಚೆ ಆಗ್ತದೆ.
ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತದಿಂದ ತೆಗೆದಾಕಿ, ಕಡತದಿಂದ ತೆಗೆದಾಕಿ. ಅನ್ಪಾರ್ಲಿಮೆಂಟ್ ಆದ್ರೆ ಕಡತದಿಂದ ತೆಗೆದಾಕಿ.
ಡಾಕ್ಟರ್ ಓದ್ಕೊಂಡವ್ರಿ ಅವರು,
ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡೋದ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲ್ಲದ್ ಮಾತಾಡಿ.
ಮಂತ್ರಿಗಳಾದವರು ಕೂತ್ಕೋಬೇಕು, ತಾಳ್ಮೆಯಿಂದ ಮಂತ್ರಿ
ಈ ತರ ಮಾತಾಡ್ಬಾರ್ದು,
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ,
ಕೂತ್ಕೋಬೇಕು.
ತಾಳ್ಮೆಯಿಂದ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಅವ್ರಿಗೆ ಮಿನಿಸ್ಟರ್ಗಳು ಕಂಟ್ರೋಲ್ ಮಾಡ್ರಿ.
ಸರ್
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದಾರೆ.
ಮತ್ತೆ
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದ್ದಾರೆ.
ಅದು ಆಯ್ತು. ನಾನು
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ, ಮಂತ್ರಿ
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ರೇ ನೀವೇ ಹೇಳ್ತಾ ಕೇಳಕ್ಕಾಗಲ್ಲ, ನಾವು
ನೀವು
ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ನೀವ್ ಹೇಳ್ತಾ ನಾವು ಬಂದು 136 ಜನ ಕೊಟ್ಟರೆ ನೀವ್ ಹೇಳಕ್ ಕೇಳ್ಕೊಳಕ,
ಕೂತ್ಕೊಂಡ್ರೆ ನೀವು ಮಂತ್ರಿಗಳ
ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ನೀವ್ ಹೇಳಕ್ ಕೇಳ್ಕೊಳಕ್ ಕೊಟ್ಟಿದಾರ 136 ಜನ.
ಮಿನಿಸ್ಟರ್ ಅವರೇ
ನೀವು 120 60ಕ್ಕೆ ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ, ಏನ್ ನಿಮ್ಮ ಮಂತ್ರಿಗಳಿಗೆ
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ 60ಕ್ಕೆ ಬಂದಿದ್ದೀರಾ. ಭ್ರಷ್ಟಾಚಾರ ಇಲ್ದಲ್ಲ 60ಕ್ಕೆ ಬಂದಿದ್ದೀರೇನ್ರಿ? 136 ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
26% ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ ನರ್ಕೋ
ಮಾತಾಡಕ್ ಗೌರವ ಮಾತಾಡಕ್ ಕೇಳ್ರಿ
ಆಯ್ತು, ಮಾತಾಡಿ ಈಗ.
ನಾವು ಓಪನ್ ಮಾಡ್ಲೇನು?
ಅಧ್ಯಕ್ಷರೇ, ಗೌರವ ಮಾತಾಡಕ್ ಕೇಳಿ.
ಆಯ್ತು, ಈಗ ನೋಡಿ, ವೈಯಕ್ತಿಕವಾಗಿ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಏನ್ ಮಾಡ್ತಾರೆ ಹೋದರು.
ಕೂತ್ಕೊಳ್ಳಿ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಮಾತಾಡಿದ್ರು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ, ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ 26% ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ನಾನೀಗ ಮಾತಾಡ್ತಾ ಇರೋದು ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ,
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ,
ಮಾತ್ರ ಕೆಲಸ ನಿಮ್ಗ ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ
ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ. ಆ ಮಂತ್ರಿಗಳಿಗೆ ಹೇಳ್ರಿ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಮಾತಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
26%
ಆಯ್ತು,
ಈಗ ತಾವೇ ಹೇಳಿ, ಅವರಿಗೆ ನಿಜವಾಗಿ ಏನ್
26% ಕೃಷಿ
ಅಧ್ಯಕ್ಷರೇ,
ಉದ್ದೇಶ?
ನಿಮ್ಗೆ ಏನೋ ಉದ್ದೇಶ, ನಿಮ್ಮ ಯಾಕೆ ಈ ರೀತಿ
ಇಲಾಖೆಯಲ್ಲಿ ಏನು ಕರಪ್ಷನ್ ನಡೆದಿದೆ ಅದ್ರ ಬಗ್ಗೆ ನಾನು
ಎಲ್ಲಾರನ್ನು
ಮಾತಾಡ್ತಾರೆ?
ಮಾತಾಡ್ತಾ ಇಲ್ಲ.
ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ ಇವ್ರೆ. ಅವ್ರು ಮಾತಾಡ್ಲಿ ಅಂತೇಳಿ ನಾವೆಲ್ಲಾರನ್ನು
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಿದೆ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರೆ. ಅವ್ರ ಉದ್ದೇಶ ಏನು?
ಆಧಾರರಹಿತವಾದಂತ ಆರೋಪಗಳು.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ,
ನೀವು ಅಧ್ಯಕ್ಷರು ದಯವಿಟ್ಟು ಯಾವ್ದು ಆಪರೇಷನ್
ಬಾಯಿ ಬಂದು ಮಾತಾಡೋದು
ಇದ್ದಿದ್ದಂಗೆ
ಮಾಡ್ತಿದಾರೋ ಅದ್ರ ಬಗ್ಗೆ
ಆಗಲ್ಲ.
ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಮಾತಾಡಿ. ಆತರ ಮಾತಾಡಕ್ಕೆ ಎಲ್ಲ ಕೂರ್ಸಿದ್ವಲ್ಲಪ್ಪ,
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಯಾರ ಮೇಲೆ ಬಾಯಿ ಬಂದಂಗೆ ಮಾತಾಡ್ಬೋದ ಇವರು?
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ, ಹಂಗ ಪರಿಸ್ಥಿತಿ ಆಗೈತಿ congress ದವ್ರದ್ದು.
ಮಾತಾಡ್ಲಿ ಕಣಯ್ಯ, ಮಾತಾಡ್ಲಿ, ಮತ್ತೆ ಅಲ್ಲಿ ಯಾಕೆ ಬಂದ್ವು?
ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ,
ಒದ್ದಂಗ ಆಯ್ತು, ಅವ್ರಿಗೆ ಎಲ್ಲೋ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ದೆ ಹೇಳತ್ತಾರ.
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು,
ಇಲಾಖೆ ಬಗ್ಗೆ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾವು ಉತ್ತರ ಕೊಡ್ತೀನಿ ಸಾವಿರ.
ಆ ಕಡದಿಂದ ತೆಗೀರದನ್ನ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ವ್ಯವಧಾನ ಇರಬೇಕು, ಔದಾರ್ಯ ಇರಬೇಕು.
ಯಾವ ವಿಷಯದ ಮಾತಾಡ್ತೀರ ಅದನ್ನ ಮಾತಾಡಿ. ಭ್ರಷ್ಟಾಚಾರ ಏನಾದ್ರು ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತೇಳಿ ನಮಗೆ ಇಲ್ಲಿ ಕೂರಿಸಿದ್ದಾರೆ, ಅವ್ರಿಗೆ ಏನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
136 ಜನ ಸುಮ್ನೆ ಗೆಲ್ಸಿಲ್ಲ ನಮ್ಮನ್ನ. ಸುನಿಲ್ ಸುಮ್ನೆ.
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದಾರೆ.
ನಿಮ್ಗೇನ ಮಾತು ನಿಮ್ಗೇನೈತೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ಏನು ಮಾತಾಡಲ್ಲ ಅವರು.
ನೀವು ಪಾಪ 9:30ಗೆ ಬರ್ರಿ ಅಂತ ನೀವು 9:30 ಬಂದು ಕುಂಡಿರ್ತೀರಿ.
ಎಲ್ಲ ವಾಲ್ಮೀಕಿ ಮುಗಿ, ಟೈಮ್ ಮುಗಿದೆ, 5 ಮಿನಿಟ್ಸ್ ಇರುದು.
ಆದ 11, 11:30 ತನಕ ಮುಖ್ಯಮಂತ್ರಿಗಳಾಗಿ ಯಾರು ಬಂದಿಲ್ಲ.
ಏನ್ ನೀವು ಮಾತಾಡ್ರಿ.
5 ಮಿನಿಟ್ಸ್ ಅಲ್ಲಿ, 5 ನಿಮಿಷ ಅಲ್ಲಿ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಎಲ್ಲ ನಾನು.